ಎಲ್ಲ ಶರಣು ಶರಣೆಯರಿಗೆ ನಿಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಮಾಡುವ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಮಧ್ಯೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಅಂತಂದವರು ಹನ್ನೆರಡನೇ ಶತಮಾನದ ಶರಣರು. ಹಾಗಾಗಿ ಗಂಡು ಪ್ರೇತ ಹೆಣ್ಣು ಪ್ರೇತ ಇರ್ಬೋದೇನೋ, ಆದರೆ ಪರಮಾತ್ಮನ ಅಂಶವಾದ ಆತ್ಮ ಅದು ಗಂಡು ಅಲ್ಲ ಹೆಣ್ಣು ಅಲ್ಲ. ಅಂಥ ಅದ್ಭುತವಾದಂಥ ಪರಿಕಲ್ಪನೆ ಈಗ ಹತ್ತೊಂಬತ್ತನೇ ಶತಮಾನದಲ್ಲಿ ಅಮೇರಿಕನ್ ಮಹಿಳೆಯರು ಪ್ರಾರಂಭಿಸಿದಂಥ ತಮಗೆ ವೋಟಿಂಗ್ ಹಕ್ಕು ಬೇಕು, ತಮಗೆ ಈಕ್ವಲ್ ಸ್ಯಾಲ್ರಿ ಬೇಕು ಅಂತ ಪ್ರಾರಂಭ ಮಾಡಿದ ಈ ಹಕ್ಕಿಗಾಗಿ ಹೋರಾಡುವುದು ಅದು ನಮ್ಮ ಶರಣ ಸಂಸ್ಕೃತಿಯೇ ಅಲ್ಲ. ಶರಣ ಸಂಸ್ಕೃತಿ ಇಡೀ ಜಗತ್ತಿನಲ್ಲಿ ಎಲ್ಲೂ ಕಂಡರಿಯದಂಥ ಅದ್ಭುತವಾದಂಥ ಸಂಸ್ಕೃತಿ. ಇದು ಸರ್ವಕಾಲೀನ ಸರ್ವರಿಗೂ ಅನ್ವಯಿಸುವಂಥ ಸಕಾರಾತ್ಮಕ ಸಂಸ್ಕೃತಿ. ಈ ಶರಣ ಸಂಸ್ಕೃತಿಯ ಶನಿಂದ ಶರವೇಗದಿಂದ ರಣರಂಗವಾಗುತ್ತಿರುವಂಥ ಇವತ್ತಿನ ಸಮಾಜ, ಸನಿಂದ ಸಮಾನತೆ, ಸಮಬಾಳ್ವೆ, ಸಹಕಾರ, ಸಹಾನುಭೂತಿಯಿಂದ, ಕೃನಿಂದ ಕೃತಿಯಲ್ಲಿ ಸತ್ಯ ಶುದ್ಧ ಕಾಯಕ ಪ್ರವೃತ್ತಿಯನ್ನು ಅಳವಡಿಸಿಕೊಂಡು ತೀನಿಂದ ತಿದ್ದಿ ತೀಡಿ ಹಸನಾದ ಸಮಾಜ ನಿರ್ಮಿಸುವುದೇ ಶರಣ ಸಂಸ್ಕೃತಿ. ಹಾಗಾಗಿ ಇಂಥ ಅದ್ಭುತವಾದಂಥ ಶರಣ ಸಂಸ್ಕೃತಿಯನ್ನು ಪ್ರಾರಂಭ ಮಾಡಿದ್ದು ವಿಶ್ವಗುರು BASAVANNA ಅಂತ ನಮಗೆಲ್ರಿಗೂ ಗೊತ್ತು. ಆದರೆ BASAVANNA ಚಿಕ್ಕ ಹುಡುಗನಾಗಿದ್ದಾಗ ಫಲವತ್ತಾದ ಅವನ ಮನಸ್ಸಿನಲ್ಲಿ ಈ ಸಮಾನತೆಯ ಬೀಜವನ್ನು ಬಿತ್ತಿ ಅದನ್ನು ಬೆಳೆಸಿ BASAVANNA ನ ಬೆನ್ನೆಲುಬಾಗಿ ನಿಂತು BASAVANNA ಹೋದ ಮೇಲೂ ಕೂಡ ಶರಣ ಸಂಸ್ಕೃತಿಯನ್ನು, ವಚನ ಸಾಹಿತ್ಯವನ್ನು ಉಳಿಸಿದ್ದು ಯಾರಾದರೂ ಇದ್ದರೆ ಅದು ಮಹಿಳೆ, ಅದು ಅಕ್ಕನಾಗಮ್ಮ. ಅಕ್ಕನಿಗಿಲ್ಲದಿರುವಂಥ ಉಪ ಉಪನಯನ ನನಗೆ ಬೇಡ ಅಂತ ಹೇಳಬೇಕಾದರೆ ಅದಕ್ಕೆ ಕಾರಣ ಅಕ್ಕ ಎಷ್ಟು ಮಹತ್ವ ಅಂತ BASAVANNAನವರಿಗೆ ಗೊತ್ತಾಗಿತ್ತು. ಎಂಟು ವರ್ಷದ ಹುಡುಗ ಮನೆ ಬಿಟ್ಟು ಹೋದಾಗ ಅವನಿಗೆ ಸರ್ವಸ್ವವಾಗಿ ನಿಂತಂಥ ಅಕ್ಕ ನಾಗಮ್ಮ ಅದ್ಭುತವಾದಂಥ ವ್ಯಕ್ತಿ ಅಲ್ಲ, ನಾವು ಶಕ್ತಿ ಅಂತ ಅನ್ಬೋದು. ಆದರೆ ಎಲ್ಲೋ ಒಂದು ಕಡೆಗೆ ಅಕ್ಕ ನಾಗಮ್ಮನಿಗೆ ನಾವು ಕೊಡಬೇಕಾದಂಥ ಮಹತ್ವವನ್ನು ಕೊಡ್ತಾ ಇಲ್ಲ. ಅಕ್ಕ ನಾಗಮ್ಮನ ಒಂದು ವಚನವನ್ನು ನೀವು ಅರ್ಥ ಮಾಡಿಕೊಂಡ್ರೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗುತ್ತೆ. ಮನದೊಡೆಯ ಮಹಾದೇವ. ಮನಸ್ಸಿದ್ರೆ ಮಾರ್ಗ ಅಂತೀವಿ, ಮನಸ್ಸಿಲ್ದಿದ್ರೆ ಮರಣ ಅಂತೀವಿ, ಏನೇನೋ ಮನಸ್ಸಿನ ಬಗ್ಗೆ ಮಾತಾಡ್ತೀವಿ. ಆದರೆ ಅವ್ರು ಹೇಳ್ತಾರೆ, ಮನದೊಡೆಯ ಮಹಾದೇವ ಮನವ ನೋಡಿದೆಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಇದಕ್ಕೆ ಕಾತರಿಸದಿರು ತನುವೇ, ನಿಜವ ಮರೆಯದಿರು ಕಂಡ ನಿಶ್ಚಿಂತವಾಗಿರು ಮನವೇ. BASAVANNA ಪ್ರಿಯ ಸಂಗಯ್ಯ ಬೆಟ್ಟದ ನಿಪ ಅಪರಾಧವನು ಬೊಟ್ಟಿನಲ್ಲಿ ತೊಡೆವನು ಅಂತ. ಅಂದರೆ ನಮ್ಮ ಮನಸ್ಸೇ ಮಹಾದೇವ. ಇಡೀ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಹೋಗುವಂಥ ಜೆಟ್ ಪ್ಲೇನ್ಗಿಂತಲೂ ವೇಗವಾಗಿ ಹೋಗೋದು ಯಾವುದಾದ್ರಿದ್ರೆ ಅದು ನಮ್ಮ ಮನಸ್ಸು. ನಮ್ಮ ಮನಸ್ಸೇ ಎಲ್ಲ ಅನ್ನೋದನ್ನು ತೋರಿಸ್ಕೊಡ್ತಾರೆ. ನಾವೀಗ ಮಾತಾಡ್ತೀವಿ ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂತ. ವಚನ ಸಾಹಿತ್ಯ ಅಂದರೆ ಏನು? ವನಿಂದ ವಚಿಸುವುದು, ಚನಿಂದ ಚಲನಶೀಲರಾಗಿರೋದು, ನನಿಂದ ನರತ್ವ ನೀಗಿ ಹರತ್ವವನ್ನು ಸಾಧಿಸುವುದು. ನಾವು ಹರತ್ವ ನರತ್ವವನ್ನು ಬಿಟ್ಟು ಹರತ್ವವನ್ನು ಸಾಧಿಸೋದು ಅಂದರೆ ಅಂಗವನ್ನು ಲಿಂಗವನ್ನಾಗಿ ಮಾಡೋದಂತ ಏನಂತೀವಲ್ಲ, ಅದನ್ನು ಸಾಧಿಸಲು ಈ ವಚನ ಸಾಹಿತ್ಯ ಅಂದರೆ ಸಾಮಾನ್ಯ ಜನರಿಗೆ ಹಿತವನ್ನು ಕೊಡುವಂಥದ್ದು ಸಾಹಿತ್ಯ. ನೀವು ಯಾವುದೇ ಪ್ರಾಕಾರದ ಸಾಹಿತ್ಯವನ್ನು ತಗೊಂಡ್ರೆ, ಕಾದಂಬರಿಗೆದು ಎಲ್ಲವನ್ನೂ ತಗೊಳ್ಳಿ, ಕವಿತೆ, ಕಾದಂಬರಿ ಎಂತೆಂಥದೋ ಬರುತ್ತೆ, ಬಂಡಾಯ ಸಾಹಿತ್ಯ ಇದೆ, ಏನಾದರೂ ಇರಲಿ, ಎಲ್ಲದಕ್ಕಿಂತಲೂ ಅದ್ಭುತವಾದಂಥ ಸಾಹಿತ್ಯ, ವಿಶ್ವದಲ್ಲೇ ಒಂದು ಅನುಕರಣೀಯ ಸಾಹಿತ್ಯ ಅಂತಂದರೆ ನಮ್ಮ ವಚನ ಸಾಹಿತ್ಯ. ಒಂದು ಸಲ ನಾನು ಧರ್ಮ ಸಮ್ಮೇಳನದಲ್ಲಿ ಮಾತಾಡಬೇಕಾದ್ರೆ ವಚನ ಸಾಹಿತ್ಯದಲ್ಲಿ ಆರೋಗ್ಯ ಅಂತ ಮಾತಾಡಿದೆ. ಆಗ ನನ್ನನ್ನು ಪರಿಚಯ ಮಾಡಬೇಕಾದ್ರೆ ಧರ್ಮಾಧಿಕಾರಿಗಳು ಹೇಳಿದರು, ವಚನ ಸಾಹಿತ್ಯ ಕನ್ನಡದ ವೇದಗಳು ಅಂತಂದರು. ಅಂದರೆ ವೇದಗಳು ಅನಾದ ಕಾಲದಿಂದ ಬಂದಿದೆ, ಆ ವೇದಗಳನ್ನು ಯಾರು ರಚಿಸಿದರು ಅಂತ ಗೊತ್ತಿಲ್ಲ, ಆದರೆ ನಮ್ಮ ವಚನ ಸಾಹಿತ್ಯವನ್ನು ರಚಿಸಿದವರು ಪ್ರತಿಯೊಬ್ಬರೂ ಕೂಡ ತಮ್ಮ ಒಂದು ವಚನಾಂಕಿತ ಇಟ್ಕೊಂಡಿದ್ದಾರೆ, ಅದರ ಜೊತೆಗೆ ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ವಚನ ಸಾಹಿತ್ಯ ಯಾಕೆ ಇಷ್ಟು ಅತ್ ಉತ್ಕೃಷ್ಟವಾದದ್ದು ಅಂತಂದರೆ, ಇಡೀ ವಿಶ್ವದಲ್ಲಿ ಮುನ್ನೂರ ಅರವತ್ತೈದು ಜನ ಏಕಕಾಲಕ್ಕೆ ಒಂದು ಸ್ಥಳದಲ್ಲೇ ಕೂತ್ಕೊಂಡು ವಚನ ಸಾಹಿತ್ಯ ರಚಿಸೋದು ಅಂದರೆ ಸಾಹಿತ್ಯ ರಚಿಸೋದು ಎಲ್ಲೂ ಇಲ್ಲ. ಅದರಲ್ಲೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟು ಮಹಿಳೆಯರಿಗೂ ಕೂಡ ವಚನ ಸಾಹಿತ್ಯ ರಚಿಸಲು ಅನುವು ಮಾಡಿಕೊಟ್ಟಂಥ ಶರಣರು ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು. ಈ ವಚನ ಸಾಹಿತ್ಯ ಅಂತಂದಾಗ ನಾವು ನೆನೆಸ್ಕೊಳ್ಬೇಕು, ಅಲ್ಲಯ್ಯನ ವಚನ ಎರಡೆಂಬತ್ತು ಕೋಟಿ, ಅಲ್ಲಮ ಪ್ರಭುಗಳು ಎರಡು ಎಂಬತ್ತು ಕೋಟಿ ವಚನಗಳನ್ನು ರಚಿಸಿದರು. ಅಪ್ಪಯ್ಯನ ವಚನ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ. ಅಪ್ಪಯ್ಯ ಅಂದರೆ BASAVANNA, ಅವ್ರು ರಚಿಸಿರೋದು ನಾಲ್ಕು ಲಕ್ಷ ಮೂವತ್ತಾರು ಸಾವಿರ. ಎಮ್ಮಯ್ಯಗಳ ವಚನ ವಚನಕ್ಕೊಂದು ನೀಲಮ್ಮನ ವಚನ ಹನ್ನೊಂದು ಸಾವಿರ, ಅಂದರೆ ನೀಲಾಂಬಿಕೆ ರಚಿಸಿದ್ದು ಹನ್ನೊಂದು ಸಾವಿರ. ಗಂಗಾಂಬಿಕೆಯ ವಚನ ಲಕ್ಷದ ಎಂಟು ಸಾವಿರ. ಇವು ಎಲ್ಲಕ್ಕಿಂತಲೂ ಮಿಗಿಲಾಗಿ ಮಹಿಳೆಯರು ಅಂತಂದಾಗ ನಾವು ನೆನೆಸ್ಕೊಳ್ಬೇಕಾಗಿದ್ದು ಅಕ್ಕ ನಾಗಮ್ಮ ಹೇಳ್ತಾರೆ, ಎಮ್ಮಕ್ಕ ನಾಗಯ್ಯ ವಚನ ಮೂರು ಲಕ್ಷದ ತೊಂಬತ್ತಾರು ಸಾವಿರ ಅಂತ ಹೇಳ್ತಾರೆ. ಅಂದರೆ ಮೂರು ಲಕ್ಷದ ತೊಂಬತ್ತಾರು ಸಾವಿರ ವಚನಗಳನ್ನು ರಚಿಸಿದಂಥ ಅಕ್ಕ ನಾಗಮ್ಮ ಕೊನೆಗೆ ವಚನಗಳನ್ನು ಉಳಿಸಲು ಹೋರಾಡಿದಂಥ ಏಕೈಕ ಶಕ್ತಿ ಅಲ್ಲ, ದಿವ್ಯ ಶಕ್ತಿ. ಯಾಕಂದರೆ ಬಸವಣ್ಣನವರು ಶಿವಶಿವ ನಾನು ಕೇಳಲಾರೆ ಶರಣರ ಈ ನಿಂದನೆ ಅಂತ ತಮ್ಮ ಕಿರೀಟ ಇಟ್ಟು ಪ್ರಧಾನಮಂತ್ರಿ, ಅರ್ಥಮಂತ್ರಿ ಎಲ್ಲ ಬಿಟ್ಟು ಹೊರಟೋದಾಗ ಅಕ್ಕ ನಾಗಮ್ಮ ಕೇಳ್ತಾರೆ, ಬಸವೇಶ ನೀನು ಹೀಗೆ ಹೋಗೋದ್ರಿಂದ ಕುತಂತ್ರಿಗಳಿಗೆ ಅದು ಎಲ್ಲ ಕುತಂತ್ರ ಮಾಡಲು ಅವರಿಗೆ ಅನುವು ಮಾಡಿಕೊಟ್ಟಂಗಾಗೋದಿಲ್ವೇ ಅಂತ ಕೇಳ್ತಾಳೆ. ಅದರ ಪ್ರ ಪ್ರಮಾಣವಾಗಿ ಅವರು ಹೊರಟೋಗ್ತಾ ಇದ್ದಂಗೆ ಇಡೀ ಕಲ್ಯಾಣ ಧಗಧಗ ಅಂತ ಉರಿಯೋಕೆ ಶುರು ಆಗುತ್ತೆ. ವಚನಗಳನ್ನು ಸುಡೋಕೆ ಶುರು ಪ್ರಾರಂಭ ಮಾಡ್ತಾರೆ. ಮೂರು ಲಕ್ಷದ ಎಂಬತ್ತಾರು ಸಾವಿರ ವಚನಗಳನ್ನು ರಚಿಸಿದಂಥ ಅಕ್ಕ ನಾಗಮ್ಮ, ಬಸವಣ್ಣನವರಿಗೆ ಪ್ರೇರೇಪಣೆ ಮಾಡಿದಂಥ ಅಕ್ಕ ನಾಗಮ್ಮ, ಬಸವಣ್ಣ ವಿಶ್ವ ಗುರು ಆಗಕ್ಕೆ ಅವ್ರ ಹಿಂದೆ ನಿಂತಂಥ ಅಕ್ಕ ನಾಗಮ್ಮ, ಚನ್ನ ಬಸವಣ್ಣನನ್ನು ಷಟ್ಟಲ ಬ್ರಹ್ಮಿ ಅಂತ ಮಾಡಿದಂಥ ತಾಯಿ ಅಕ್ಕ ನಾಗಮ್ಮ ಮೊದಲು ವಚನ ಉಳಿಸ್ಕೊಳ್ಳೋಕ್ಕೆ ಧಾವಿಸ್ತಾರೆ. ಆಗ ಗಂಡ ಶಿವಸ್ವಾಮಿ ಕೇಳ್ತಾನೆ, ಏ ಹುಚ್ಚಿ ನಾಗು, ನಿನಗೆ ಜೀವದ ಭಯ ಇಲ್ವೇನೆ ಅಂತ ಕೇಳ್ತಾರೆ. ಎಲ್ಲರೂ ವಸ್ತ್ರ ಒಡವೆ ಉಟ್ಕೊಳ್ಳೋಕೆ ಹೋದರೆ ನೀನು ವಚನದ ಹಿಂದೆ ಹೋಗ್ತಾ ಇದೆಯಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ವಚನ ಸಾಹಿತ್ಯ ಸಾಮಾನ್ಯ ಸಾಹಿತ್ಯ ಅಲ್ಲ, ಅದು ವಿಶ್ವಕ್ಕೆ ಮಾದರಿ ಆಗಬೇಕಾದಂಥ ಸಾಹಿತ್ಯ, ಅದನ್ನು ಉಳಿಸೋದು ನಮ್ಮ ಕರ್ತವ್ಯ ಅಂತ ಅನುಭವ ಮಂಟಪಕ್ಕೆ ಹೋಗಿ ಆ ಎಲ್ಲ ವಚನಗಳನ್ನು ಒಂದು ಸಮವಾಗಿ ವ್ಯವಸ್ಥಿತವಾಗಿ ಇಡ್ತಾ ಇದ್ದಿದ್ದೇ ಅಕ್ಕ ನಾಗಮ್ಮ. ಎಲ್ಲೆಲ್ಲಿ ಏನಿದೆ ಅಂತ ಗೊತ್ತಿತ್ತು. ಅವರು ತಾವು ಸ್ವತಃ ಮೂರು ಸಾ ಮೂರು ಲಕ್ಷದ ತೊಂಬತ್ತಾರು ಸಾವಿರ ರಚಿಸಿದ್ರು ಕೂಡ ತಮ್ಮ ವಚನಗಳಿಗೆ ಗಮನ ಕೊಡದನೆ ಅಲ್ಲಮ ಪ್ರಭುಗಳು, ಬಸವಣ್ಣನವರ, ಅಕ್ಕ ಮಹಾದೇವಿಯರ, ಇತರ ಶರಣೆಯರ ವಚನಗಳನ್ನು ಉಳಿಸಲು ಜನರ ಬೆನ್ನ ಮೇಲೆ, ತಲೆ ಮೇಲೆ, ಗಾಡಿಗಳ ಮೇಲೆ ಎತ್ತಿ ಎತ್ತಿ ಕಲ್ಯಾಣದಿಂದ ಹೊರಗಡೆಗೆ ನಡೆಸ್ತಾರೆ. ಮೂರು ಕಡೆಗೆ ಯುದ್ಧ ಮಾಡಿ ಶಸ್ತ್ರ ಯಾವ ಕೈಯಲ್ಲಿ ಲಿಂಗ ಹಿಡಿದಿದ್ರೋ ಆ ಕೈಯಲ್ಲಿ ಢಾಲ್ ಹಿಡಿದು ಕತ್ತಿ ಹಿಡಿದು ಯುದ್ಧ ಮಾಡ್ತಾರೆ. ಅವರ ಜೊತೆಗೆ ಯುದ್ಧಕ್ಕೆ ನಿಂತಂಥ ಗಂಗಾಂಬಿಕೆ ಕೂಡ ಮಲಪ್ರಭೆಯ ದಂಡೆಯಲ್ಲಿ ಪ್ರಾಣ ನೀಗ್ತಾರೆ. ಆದರೆ ಇವರು ಮಾತ್ರ ಹಾಗೇ ಉಳುವಿವರೆಗೂ ಹೋಗ್ತಾರೆ. ಉಳುವಿಯಲ್ಲಿ ಕೂಡ ತಮ್ಮ ಮಗ ಅಂದರೆ ಚನ್ನ ಬಸವಣ್ಣನ ಹಸು ನೀಗಿದ ಮೇಲೆ, ಲಿಂಗೈಕ್ಯರಾದ ಮೇಲೆ ಅವರನ್ನು ಪ್ರಾಣ ತೆಗೆದಂಥ ಬಿಜ್ಜಳನ ಅಳಿಯ ಅಳಿಯ ಬಿಜ್ಜಳನಿಗೆ ಹಿಡ್ಕೊಂಡು ಬರ್ತಾರೆ. ಹೆಡ್ಮುರ್ಗಿ ಕಟ್ಟಿಬಿಟ್ಟು ಸಾಯಿಸ್ತೀವಿ, ಅಪ್ಪಣೆ ಕೊಡು ತಾಯಿ ಅಂತಂದಾಗ ಕೇಳ್ತಾರೆ, ಯಾಕಪ್ಪ ಶರಣರ ಮೇಲೆ ಇಷ್ಟು ಕೋಪ, ಯಾಕಪ್ಪ ವಚನ ಸಾಹಿತ್ಯದ ಮೇಲೆ ಇಷ್ಟು ವಿರೋಧ, ಯಾಕಪ್ಪ ವಚನ ಸಾಹಿತ್ಯಗಳನ್ನು ಹೀಗೆ ಸುಡ್ತಾ ಇದ್ದೀರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಬಿಜ್ಜಳನನ್ನು ಸಾಯಿಸಿದಂಥವ್ರು ಶರಣರು, ಅದಕ್ಕಾಗಿ ನಾವು ಸುಡ್ತಾ ಇದ್ದೀವಿ, ಅವ್ರು ಅದಕ್ಕಾಗಿ ನಾವು ಅವ್ರನ್ನ ಹತ್ಯೆ ಮಾಡ್ತಾ ಇದ್ದೀವಿ ಅಂತ. ಆವಾಗ ಗೊತ್ತಾಗತ್ತೆ ಬಿಜ್ಜಳನ್ನು ಸಾಯಿಸಿದವರು ಯಾರು ಶರಣರು ಅಂತ ಹೇಗೆ ಹೇಳ್ತೀರಾ ಅಂತ. ಆವಾಗ ಅವ್ರು ಹೇಳ್ತಾರೆ, ಬಿಜ್ಜಳನ್ನು ಸಾಯಿಸಿದವರು ಈ ಮಹಾಮನೆಯ ಸಮವಸ್ತ್ರ ಹಾಕಿಕೊಂಡು ಬಂದಂಥ ಅವರಿದ್ದರು ಅಂತ. ಅವ್ರ ಹಣೆ ಮೇಲೆ ವಿಭೂತಿ ಇತ್ತ? ಇಲ್ಲ. ಎದೆ ಮೇಲೆ ಲಿಂಗ ಇತ್ತ? ಇಲ್ಲ. ಮತ್ತು ಹಾಗಾದರೆ ಅವರು ಶರಣರು ಹೇಗೆ ಅಂತ. ಅವರು ನಿಜವಾಗ್ಲೂ ಇದ್ದಿದ್ದು ಚಾಲುಕ್ಯರ ಒಂದು ರಾಜವಂಶದವರು. ರಾಜವಂಶದವರು ಕ್ಷತ್ರಿಯರು ಒಬ್ಬ ರಾಜನನ್ನು ಸಾಯಿಸಿದ್ದಾರೆ ಹೊರತಾಗಿ ಶರಣರಲ್ಲ ಅಂತ ಅವರ ತಪ್ಪು ಕಲ್ಪನೆಯನ್ನು ತೆಗೆದು ವಚನಗಳನ್ನು ಉಳಿಸೋಕ್ಕೆ ಪರ್ಮನೆಂಟಾಗಿ ಒಂದು ಸೊಲ್ಯೂಷನನ್ನು ಕಂಡುಹಿಡಿದು ಅವರಿಗೆ ಜೀವದಾನ ಮಾಡಿ ಕಳಿಸ್ತಾರೆ. ಇವತ್ತೇನು ಅಳಿದುಳಿದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾವಿರ ವಚನಗಳನ್ನು ನಾವು ಸಂಪುಟವನ್ನು ಮಾಡ್ತಾಯಿದ್ದೀವಿ. ಆದರೆ ಕಳೆದು ಹೋದಂಥ ವಚನಗಳು ಅಸಾಧ್ಯ. ಆ ಮುನ್ನೂರ ಅರವತ್ತೈದು ವಚನಕಾರರಲ್ಲಿ ನಲವತ್ತ್ಮೂರು ಜನ ಮಹಿಳೆಯರು. ಆ ಮಹಿಳೆಯರು ಎಂಥ ಅದ್ಭುತವಾಗಿ ಹೇಳ್ತಾರೆ ಅಂತಂದರೆ, ಈ ಅಕ್ಕ ನಾಗಮ್ಮನನ್ನೇ ಕೇಳಿದರೆ, ಶ್ರೀ ಗುರುವೇ ತಾಯಿ ತಂದೆಯಾಗಿ, ಶ್ರೀ ಗುರುವೇ ತಾಯಿ ತಂದೆಯಾಗಿ, ಲಿಂಗವೇ ಪತಿಯಾಗಿ, ಜಂಗಮವೇ ಅತ್ತೆ ಮಾವಂದಿರಾಗಿ, ಶಿವಭಕ್ತರೇ ಬಾಂಧವರಾಗಿ, ಸತ್ಯ ಸದಾಚಾರವೇ ಮನೆಗೆ ಕಳುಹಿದರಾಗಿ ಶರಣಸತಿ ಎಂಬ ನಾಮ ನಿಜವಾಗಿತ್ತು ಅಂದರೆ ಎಲ್ಲ ಶರಣರು ಗಂಡು ಹೆಣ್ಣು ಅಂತ ಭೇದವಿಲ್ಲದೆ ಎಲ್ಲ ಶರಣರು ಸತಿ, ಆ ಲಿಂಗವೇ ಪತಿ. ಇದು ಸ್ಥಾಯಿಯಾಗಿ ಹಿಡಿದಂಥವರು ಅವರು. ಹಾಗಾಗಿ ಇದನ್ನು ಮುಂದೆ ಅವರು ಹೇಳ್ತಾ ಹೋದಾಗ ನಮಗೆ ನಿಜವಾಗ್ಲೂ ಎಂಥ ಅದ್ಭುತವಾದಂಥ ವ್ಯಕ್ತಿತ್ವ ಅವ್ರದ್ದು ಅಂತ ಗೊತ್ತಾಗುತ್ತೆ. ಹೆತ್ತವ್ವೆ ನೀಲಮ್ಮ, ಮುತ್ತವ್ವೆ ಮಹಾದೇವಿ, ಎತ್ತಿ ಸಲುವುದಕ್ಕ ನಾಗಿಲೆಯ ತಾಯಿ, ಎತ್ತೆ ಬಾರೆಂದು ತಾಂಬೂಲ ಪ್ರಸಾದವ ನಿತ್ತ ಮುಕ್ತಾಯಕ್ಕ ಶರಣು ಯೋಗಿನಾಥ ಅಂತ. ಅಂದರೆ ಆಗಿನ ಕಾಲದಲ್ಲಿ ಶರಣೆಯರಿಗೆ, ಮಹಿಳೆಯರಿಗೆ ಎಂಥ ಮಹತ್ವವನ್ನು ಕೊಡ್ತಾ ಇದ್ರು. ಅವರನ್ನು ಸ್ವಂತ ತಾಯಿ, ತಂದೆ, ಅಕ್ಕ ಅಂತ ನೋಡ್ಕೊಳ್ತಾ ಇದ್ರು. ಆ ಶರಣೆಯರಲ್ಲಿ ಶರಣ ಶಿರೋಮಣಿ ಅಂತಂದರೆ ಅಕ್ಕನಾಗಮ್ಮ. ಅವರು ಸಮಾಜಕ್ಕಾಗಿ ಶ್ರಮಿಸಿದರೆ ಸ್ವಂತ ಉದ್ಧಾರಕ್ಕಾಗಿ ತಮ್ಮ ಆತ್ಮೋದ್ಧಾರ ಮಾಡಿಕೊಂಡಂಥವರು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಕರ್ನಾಟಕದ ಪ್ರಥಮ ಕವಿಯತ್ರಿ. ಅವರು ಹೀಗೆ ಹೇಳ್ತಾರೆ: ಕಾಯ ಮೀಸಲಾಗಿ ನಿನಗರ್ಪಿತವಾಯಿತು, ಕರ್ಣ ಮೀಸಲಾಗಿ ನಿನಗರ್ಪಿತವಾಯಿತು, ಎನ್ನ ಗತಿ ನೀನಾಗಿ, ಎನ್ನ ಮತಿ ನೀನಾಗಿ, ಪ್ರಾಣ ನಿನಗರ್ಪಿತವಾಯಿತು, ಪ್ರಾಣ ನಿನಗರ್ಪಿತವಾಯಿತು, ನೀನಲ್ಲದೆ ಬೇರೆಯವರನ್ನು ನೆನೆದರೆ ಆಣೆ ನಿಮ್ಮಾಣೆ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ. ಅಂದರೆ ಈ ವಚನದಲ್ಲಿ ಅಕ್ಕ ಮಹಾದೇವಿ ಅತ್ಯಂತ ಉತ್ಕೃಷ್ಟ ದಾರ್ಶನಿಕಳು, ರೂಪವತಿ ಗುಣವತಿ ಆದರೂ ಕೂಡ ತನ್ನ ಸರ್ವಸ್ವವನ್ನು ಚನ್ನ ಮಲ್ಲಿಕಾರ್ಜುನನಿಗೆ ಅರ್ಪಿಸಿದ್ಲು. ಇಂಥ ಅದ್ಭುತವಾದಂಥ ಸಮರ್ಪಣಾ ಭಾವನ ಇವತ್ತು ನಾವು ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅವರು ಹೇಳಿಕೊಟ್ಟಂಥ ವಚನಗಳಲ್ಲಿ ಜ್ಞಾನ ಇದೆ, ವಿಜ್ಞಾನ ಇದೆ, ತತ್ವಜ್ಞಾನ ಇದೆ. ಅದನ್ನು ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ. ಇವತ್ತು ವಿಜ್ಞಾನ ಹೇಳುತ್ತೆ, ಕೋಪ ಅನ್ನೋದು ಅತ್ಯಂತ ಕೆಟ್ಟ, ಅಂದರೆ ನಮ್ಮ ಹೃದಯದ ಮೇಲೆ ದುಷ್ಪರಿಣಾಮ ಮಾಡುವಂಥದ್ದು ಕೋಪ ಅಂತ ಗೊತ್ತಾಗಿದೆ. ಆ ಕೋಪವನ್ನು ವೈಜ್ಞಾನಿಕವಾಗಿ ನೋಡಿದಾಗ ಒಬ್ಬ ಕೋಪಿಷ್ಟ ಕೋಪ ಮಾಡಿಕೊಂಡಾಗ ಅವನ ಮೆದುಳಿನಿಂದ ಫೋರ್ ಹಂಡ್ರೆಡ್ ಟೈಮ್ಸ್ ಕೆಟಕೊಲಮೈನ್ಸು ಕೋಟ್ ಕಾರ್ಟಿಸೋಲ್ ಉತ್ಪತ್ತಿಯಾಗಿ ಹೃದಯಕ್ಕೆ ಸರಬರಾಜು ಮಾಡುವ ಕಿರೀಟ ಧಮನಿ ಸಂಕುಚಿತಗೊಂಡು ಅವನ ಹೃದಯ ನಿಷ್ಕ್ರಿಯಗೊಳ್ಳುತ್ತೆ, ಅದು ಜೀವಕ್ಕೆ ಅಪಾಯವಾಗುತ್ತೆ. ಆದ್ದರಿಂದ ಆ ಕೋಪದ ತಾಮಸ ಧೂಮ್ರ, ಅಂದರೆ ಆ ಹೊಗೆಯಲ್ಲಿ ಕಣ್ಣು ಹೇಗೆ ಮಂಜಾಗುತ್ತಲ್ಲ, ಕೋಪಿಷ್ಟನಿಗೆ ಸರಿ ತಪ್ಪಿನ ವಿವೇಚನೆ ಹೊರಟಾಗುತ್ತೆ. ಆವಾಗ ಆ ಭವದುಃಖಕ್ಕೆ ಈಡಾಗ್ತಾರೆ. ಆ ಭವದುಃಖಕ್ಕೆ ಈಡಾಗಬಾರದು ಅಂತಂದರೆ ನಾವು ನಾ ಅನ್ನೋದನ್ನು ಮರೆತು ಅಹಂಕಾರವನ್ನು ಬಿಟ್ಟು ನೀ ಅಂದರೆ ಪರಮಾತ್ಮನಲ್ಲಿ ಒಂದಾದಾಗ ನಾವು ಅತ್ಯಂತ ಸಮಾಧಾನಕರವಾದ, ಸಂತೋಷಕರವಾದ, ಸಮೃದ್ಧಿಕರವಾದಂಥ ಬದುಕನ್ನು ನಡೆಸ್ಬೋದು ಅಂತ ಅಕ್ಕ ಮಹಾದೇವಿ ಈ ವಚನದಲ್ಲಿ ಹೇಳ್ಕೊಡ್ತಾರೆ. ಆ ವಚನವನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಉತ್ತಮ ವ್ಯಕ್ತಿಗಳಾಗ್ತೀವಿ. ಉತ್ತಮ ವ್ಯಕ್ತಿಗಳಂದರೆ ಯಾರು? ಒಂದು ಸಾಸಿವೆಯಷ್ಟು ಸ್ವಾರ್ಥ ಇಲ್ಲದೆ ಸಾಗರದಷ್ಟು ಸಮಾಜ ಸೇವೆ ಮಾಡಿದಂಥ ಸಿದ್ಧಗಂಗಾ ಸ್ವಾಮಿಗಳ ಥರ ಇರುವವರೇ ನಿಜವಾದ ಶರಣರು. ಹಾಗಾದರೆ ನಾವು ಹಾಗೆ ಆಗಬೇಕು ಅಂತಂದರೆ ಅಕ್ಕ ಮಹಾದೇವಿಯ ಈ ವಚನ, ಚಂದನ ಕಡಿದು ತೇದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಒಂದು ಶ್ರೀಗಂಧದ ಕೊರಡನ್ನು ಕಡಿದು ನಾವು ತೇಯ್ತಾ ಹೋದರೆ ಅದು ಗಂಧವನ್ನು ತನ್ನ ಸೂಸೋದನ್ನು ಬಿಡುತ್ತಾ ಅಂತ ಕೇಳ್ತಾಳೆ. ತಂದು ಸುವರ್ಣವ ಕರಿದೊಡೆ ಬೆಂದು ಕಳಂಕ ಹಿಡಿದಿತ್ತೆ ಅಂತ. ಚಿನ್ನವನ್ನು ಪುಟಿಗೆ ಹಚ್ತೀವಿ, ಬೆಂಕಿಯಲ್ಲಿ ಇಡ್ತೀವಿ, ಆದರೆ ಅದಕ್ಕೆ ಕಳಂಕ ಹತ್ತೋದಿಲ್ಲ, ಇನ್ನೂ ಹೆಚ್ಚು ಪ್ರಜ್ವಲಿಸುತ್ತೆ. ಸಂದು ಸಂದು ಕಡಿದ ಕಬ್ಬು ತಂದು ಗಾಣದಲ್ಲಿಕ್ಕಿ ಅರೆದಡೆ ಬೆಂದು ಪಾಕದೊಳಗೆ ಸಕ್ಕರೆಯಾಗಿ ನೊಂದೆನೆಂದೆ ಸಿಹಿ ಬಿಟ್ಟೀತೆ ಅಂತ.
ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳಿದರೆ ನಿಮಗೆ ಹಾನಿ, ಎನ್ನ ತಂದೆ ಚನ್ನ ಮಲ್ಲಿಕಾರ್ಜುನ ನೀ ಕೊಂದಡೆಯೋ ಕಾಣೆ ಎಂದ ಮಾಣೆ ಅಕ್ಕ ಮಹಾದೇವಿ. ಅಂದರೆ ಅಕ್ಕ ಮಹಾದೇವಿ ಹೇಳ್ತಾಳೆ, ನಮ್ಮ ಬದುಕು ಹೇಗಿರಬೇಕು ಅಂತಂದರೆ ಶ್ರೀಗಂಧದ ಕೊರಡದ ಹಾಗೆ ನಾವು ತೇಯ್ತಾ ಇರಬೇಕು, ಸುವರ್ಣದ ಹಾಗೆ ಪರಿಶುದ್ಧವಾಗಿರಬೇಕು, ಕಬ್ಬಿನ ಹಾಗೆ ಸಿಹಿಯನ್ನೇ ಹಂಚುವಂತಾಗಿರಬೇಕು. ಹಾಗೆ ಬದುಕಿದಾಗ ಮಾತ್ರ ಬದುಕು ಚೆನ್ನಾಗಿರುತ್ತೆ. ಇನ್ನು ಯಾವುದೇ ಆಧ್ಯಾತ್ಮದ ವಿಚಾರ ತಗೊಂಡ್ರೆ ಯಾವ ವಿಶ್ವದ ಆಧ್ಯಾತ್ಮದ ಪುಸ್ತಕಗಳಲ್ಲಿ ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರದ ಬಗ್ಗೆ ಒಂದು ಅಕ್ಷರ ಇಲ್ಲ. ಆದರೆ ನಮ್ಮ ಶರಣರು ನೋಡಿ ಅವರು ಅನುಭವ ಅನುಭವ, ಎಲ್ಲಿ ಅನುಭವ ಮುಗಿಯುತ್ತೆ ಎಲ್ಲಿ ಅನುಭವ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಅವ್ರು ಹೇಳ್ತಾರೆ, ಶರಣ ಸತ್ಯಕ್ಕೆ ಹೇಳ್ತಾಳೆ, ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದಡೆ ಕೈ ಮುಟ್ಟಿ ಎತ್ತಿದೊಡೆ ಅಯ್ಯ ನಿಮ್ಮಾಣೆ, ನೀವಿಕ್ಕಿದ ಭಿಕ್ಷೆಯೊಳಗೆ ನಾನಿಪ್ಪೆನಯ್ಯ ಶಂಭು ಜಕ್ಕೇಶ್ವರ ಅಂತ. ಬಸವ ತತ್ವ ಎಲ್ಲರಿಗೂ ಮುಟ್ಟಬೇಕು, ಹಾಗೆ ಮುಟ್ಟಿದಾಗ ಮಾತ್ರ ಜನರಲ್ಲಿ ಒಳ್ಳೆಯದಾಗತ್ತೆ ಅಂತ. ಇದರ ಜೊತೆಗೆ ಛಲಬೇಕು ಶರಣಂಗೆ ಪರಸತಿಯನ್ನಲ್ಲೇ, ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ ಅನ್ನೋದಿದೆ ಅಲ್ಲ, ಇದನ್ನು ಅಳವಡಿಸಿಕೊಂಡಿದ್ದೇ ಆದರೆ ಎಲ್ಲೂ ಭ್ರಷ್ಟಾಚಾರವೂ ಇರೋದಿಲ್ಲ, ಅತ್ಯಾಚಾರವೂ ಇರೋದಿಲ್ಲ, ಅನಾಚಾರವೂ ಇರೋದಿಲ್ಲ. ಆದರೆ ದುರಂತ ಅಂದರೆ ಮಹಿಳೆಯಾಗಿ ಅವರು ಹೇಳಿದಂಥದ್ದನ್ನು ನಾವು ಇವತ್ತು ಅಳವಡಿಸಿಕೊಳ್ಳದೇ ಇರೋದು ದುರಂತ. ಯಾಕೆ ಅಂತಂದರೆ ನಮಗೆ ಅರಿವು ಮೂಡಿಲ್ಲ. ಅರಿವು ಮೂಡದೆ ಮೂರ್ಖರಂತೆ ಎಷ್ಟೋ ಜನ ಲಿಂಗಾಯತರೇ ವಾಮಪಂಥೀಯರಾಗಿ ಬಸವ ತತ್ವದ ವಿರುದ್ಧವಾಗಿ ಎಲ್ಲ ಕಡೆಗೂ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರ ಜೊತೆಗೆ ಎಷ್ಟು ಮೂರ್ಖತನದಲ್ಲಿದ್ದಾರೆ ಅಂದರೆ ಅವರು ಅಕ್ಕ ಮಹಾದೇವಿ ಈ ವಚನದಿಂದ ಅರಿಯಬೇಕು. ಅರಿಯದವರೊಡನೆ ಸಂಗವ ಮಾಡಿದಡೆ, ಅರಿಯದವರೊಡನೆ ಸಂಗವ ಮಾಡಿದೊಡೆ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಬಂತೆ ಅಂತ. ಕಲ್ಲನ್ನು ಹೊಡೆದು ಕಿಡಿ ತೆಗೆದಂಗೆ ಈ ಮೂರ್ಖರ ಜೊತೆಗೆ ವಾದ ಮಾಡೋದು ಅಂತ ಹೇಳ್ತಾರೆ. ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ ಅಂತ. ಯಾರು ಬಲ್ಲವರು, ನೀವೆಲ್ಲರೂ ಕೂತಿದ್ದಾರಲ್ಲ, ಇಂಥವ್ರ ಜೊತೆಗೆ ನಾವು ಸಂಘವನ್ನು ಮಾಡಿದ್ದೇ ಆದರೆ ನಾವು ಮಜ್ಜಿಗೆಯನ್ನು ಕಡಿದು ಬೆಣ್ಣೆ ತೆಗೆದ ಹಾಗೆ, ತುಪ್ಪವನ್ನು ಇಟ್ಕೊಂಡ ಹಾಗೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘವ ಮಾಡಿದಡೆ ಕರ್ಪೂರದ ಗಿರಿಯ ನುರಿತಂಬಿಕೊಂಬಂತೆ ಅಂತ ಹೇಳ್ತಾರೆ. ಇನ್ನು ಆಯ್ದಕ್ಕಿ ಲಕ್ಕಮ್ಮ ಎಷ್ಟು ಅದ್ಭುತವಾಗಿ ಹೇಳ್ತಾಳೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ ಅಂತ ಕೇಳ್ತಾಳೆ. ಆಸೆ ಅನ್ನೋದಿದೆಯಲ್ಲ, ಅದು ಅರಸನಿಗೆ. ಈ ಸಾಮ್ರಾಜ್ಯ ಬೆಳಿಬೇಕು, ಆ ಸಾಮ್ರಾಜ್ಯ ಬೆಳಿಬೇಕು, ಆ ರಾಜಂದು ತನಗೆ ಬರಬೇಕು ಅನ್ನೋದು ಆ ಅರಸರಿಗೆ. ಆ ಆಸೆ ದುರಾಸೆ ಅವ್ರುಗಳಿಗೆ, ಆದರೆ ಶಿವಭಕ್ತರಿಗಲ್ಲ ಅಂತ. ಕೋಪವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ ಅಂತ. ಈಗ ನಮಗೆ ಪಾಶ ಹಾಕಿ ಜೀವ ತಗೊಂಡು ಹೋಗುವಂಥ ಯಮದೂತರಿಗೆ ಕೋಪ ಇರಬೇಕೆ ಹೊರತಾಗಿ ಶರಣರಿಗಲ್ಲ ಅಂತ.
ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಅಂತ. ಅಂದರೆ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಅವ್ರ ಗಂಡ ಅಲ್ಲಿ ಬಿದ್ದಂಥ ಅಕ್ಕಿಯನ್ನು ಆಯ್ಕೊಂಡು ಬರ್ತಾಯಿದ್ರು. ಒಂದು ದಿನ ಗಂಡ ಹೆಚ್ಚು ಅಕ್ಕಿ ಆಯ್ಕೊಂಡು ಬಂದಿದ್ದಕ್ಕೆ ಗಂಡನಿಗೆ ಬುದ್ಧಿ ಹೇಳ್ತಾಳೆ. ಆದರೆ ಇವತ್ತೇನಾದರೂ ಮಹಿಳೆಯರು ಪಕ್ಕದ ಮನೆಯವ್ರದ್ದು ಸೀರೆ, ಪಕ್ಕದ ಮನೆಯವರು ಫ್ರಿಜ್ಜು, ಪಕ್ಕದ ಮನೆಯವ್ರದ್ದು ಕಾರ್ ನೋಡಿಬಿಟ್ಟು ರೀ ನೋಡ್ರಿ ಅವ್ರದ್ದು ಹೆಂಗಿದೆ, ನಮ್ಮ ಮನೆಗಾದರೂ ಏನಿಲ್ಲ, ಏನು ಮೂದೇವಿ ಥರ ನೀವು ಹೀಗ ಅಂತ ಅಂದರೆ ಅವರು ತಾವು ಹಾಳಾಗೋದಲ್ದೇ ತಮ್ಮ ಯಜಮಾನರನ್ನು ಹಾಳು ಮಾಡಿ ಕುಟುಂಬನೂ ಹಾಳು ಮಾಡ್ತಾರೆ. ಆ ಇದಕ್ಕೆ ಲಕ್ಕಮ್ಮನ ಹಾಗೆ ಗಂಡನಿಗೆ ಬುದ್ಧಿ ಹೇಳುವಂಥ ಒಂದು ಧೈರ್ಯ ಸ್ಥೈರ್ಯ ಆ ಹೆಣ್ಣು ಮಗಳಿಗೆ ಇದೆ ಅಂತಂದರೆ ಇದು ಶರಣೆಯರ ಒಂದು ಆತ್ಮವಿಶ್ವಾಸದ ಬಲ ಗೊತ್ತಾಗತ್ತೆ. ಇನ್ನು ನಾವು ಒಳ್ಳೆಯವರ ಜೊತೆಗೆ ಸಂಘ ಮಾಡಿದಾಗ ಹೇಗಿರುತ್ತೆ ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ತನು ಶುದ್ಧವಾಯಿತಯ್ಯ, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಮನ್ ಮನಶುದ್ಧವಾಯಿತಯ್ಯ, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಪ್ರಾಣ ಶುದ್ಧವಾಯಿತಯ್ಯ, ಅಯ್ಯ ನಿಮ್ಮ ಅನುಭಾವಿಗಳ ಕಡಿದೊಡೆದು ಅರೆದೊಡೆದು ಆಗು ಮಾಡಿದ ಕಾರಣ ಚನ್ನ ಮಲ್ಲಿಕಾರ್ಜುನ ನಿಮಗಾನು ತೊಡಗೆಯಾದೆನು ಅಂತ. ಅಂದರೆ ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಮ ಪ್ರಭುಗಳು ಆ ಕಿನ್ನರಿ ಬೊಮ್ಮಯ್ಯ ಕೇಳಿರೋ ಪ್ರಶ್ನೆಗಳಿಂದ ಅವರ ಬದುಕು ಇನ್ನೂ ಉತ್ತಮವಾಗಿ ನಾನು ಸುಂದರವಾದ ಒಡವೆ ಆದೆ ಅಂತ ಅವಳು ಹೇಳ್ತಾಳೆ. ಆದರೆ ನಾವು ಬದುಕಿನಲ್ಲಿ ಯಾರಾದರೂ ಏನಾದರೂ ಅಂದರೆ ನೋಡ್ರಿ ಅವ್ರು ಹೆಂಗೆ ಮಾತಾಡಿದ್ರು, ನೋಡ್ರಿ ಹಿಂಗೆ ಅನ್ಬೇಕಾ ಅಂತ ಅದರಲ್ಲೇ ನಾವು ಸಮಯ ವ್ಯರ್ಥ ಮಾಡ್ತೀವಿ. ಅದರಲ್ಲಿ ಸಕಾರಾತ್ಮಕತೆಯನ್ನು ಕಂಡು ಅವರು ಹಾಗೆ ಆದಿದ್ದರಿಂದ ನಾವು ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಅಕ್ಕ ಮಹಾದೇವಿ ಹಾಗೆ ನಾವು ಅಂದ್ಕೊಂಡಿದ್ದೆ. ಆದರೆ ಯಾರು ಏನೇ ಹೇಳಿದರು, ಯಾರು ಏನೇ ಮಾಡಿದರು ನಾವು ಮಾತ್ರ ಶರಣ ತತ್ವದಲ್ಲಿ ನಡಿತೀವಿ ಅಂತ ಅಕ್ಕ ಮಹಾದೇವಿ ಹಾಗೆ ನಡೆದಿದ್ದೇ ಆದರೆ ನಮಗೆ ಉತ್ತಮವಾದಂಥ ಬದುಕಿರುತ್ತೆ. ಒಂದು ಉತ್ತಂಗಕ್ಕೆ ಏರಿದಂಥ ಅಕ್ಕ ತಾನು ಹೇಳ್ತಾಳೆ, ಕಾಯ ಪ್ರಸಾದವೆನ್ನ ಜೀವ ಪ್ರಸಾದವೆನ್ನ ಪ್ರಾಣ ಪ್ರಸಾದವೆನ್ನ ಮನ ಪ್ರಸಾದವೆನ್ನ ಧನ ಪ್ರಸಾದವೆನ್ನ ಭಾವ ಪ್ರಸಾದವೆನ್ನ ಸೈದಾನ ಪ್ರಸಾದವೆನ್ನ ಸಮಭೋಗ ಪ್ರಸಾದವೆನ್ನ ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಪ್ರಸಾದವನ್ನು ನಾನು ಹಾಸಿ ಹೊದಿಸಿಕೊಂಡೆನು ಅಂತ. ಇದು ಅನುಭಾವದ ಉತ್ತಂಗ. ಅಂದರೆ ತನ್ನ ಪ್ರತಿಯೊಂದು ಕೂಡ ಆ ಚನ್ನ ಮಲ್ಲಿಕಾರ್ಜುನೇ ಕಾರಣ ಅಂತ ಎಲ್ಲವೂ ಹಾಸಿ ಹೊದಿಸಿಕೊಂಡಂಥ ಅಕ್ಕ ಮಹಾದೇವಿ ಒಂದು ಅನುಭಾವದ ಉತ್ತಂಗಕ್ಕೆ ಏರಿದಂಥವ್ರು. ಆದರೆ ಶರಣರು ಅಂತರಂಗ ಶುಚಿ ಬಹಿರಂಗ ಶುಚಿ ಅಂದರು. ಆದರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅಕ್ಕ ಮಹಾದೇವಿ ಹೇಳ್ತಾಳೆ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ. ನೋಡಿ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ. ಇವತ್ತು ಯಾಕೆ ಸಮಾಜದಲ್ಲಿ ಇಷ್ಟೊಂದು ಸಂಘರ್ಷ, ಜಗಳಗಳು ಆಗ್ತಾ ಇದೆ ಅಂತಂದರೆ ಅಲ್ಲಿ ಶುಚಿತ್ವ ಅನ್ನೋದಿಲ್ಲ. ಎಲ್ಲಿ ಪ್ರೀತಿ ಅನ್ನೋದು ಒಂದು ನಿಷ್ಕಲ್ಮಶವಾದಂಥ ಪ್ರೀತಿ ಮನದಲ್ಲಿ ತುಂಬಿರುತ್ತೋ ಅಲ್ಲಿ ಯಾವ ಸಂಘರ್ಷವೂ ಇರೋದಿಲ್ಲ. ಅದು ಮುಂದೆ ಹೇಳ್ತಾಳೆ, ಇಂತಿ ಪಂಚತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರು ತೋರಿ ಎನ್ನ ಉಳಿಹಿಕೊಳ್ಳ ಚನ್ನಮಲ್ಲಿಕಾರ್ಜುನ ಅಂತ ಕೇಳ್ತಾಳೆ. ಆದರೆ ಈ ಪಂಚತೀರ್ಥಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡಂದೇ ಆದರೆ ನಾವು ಬಸವ ತೀರ್ಥ ಲಿಂಗೈಕ ಅಮ್ಮವರ ಹಾಗೆ ನಾವು ಆಗ್ತೀವಿ ಅಂತ ನಾವು ಹೇಳ್ಬೋದು. ಹಡಪದ ಅಪ್ಪಣ್ಣನ ಪುಣ್ಯಶ್ರೀ ಲಿಂಗಮ್ಮ ಹೇಳ್ತಾರೆ, ಆಸೆಯ ನಳಿದು ರೋಷವ ನಿಲ್ಲಿಸಿ ಜಗದ ಪಾಶವ ಹರಿದು ಈಶ್ವರನ ನೆನಿಕೊಂಬ ನೆನೆಸ್ಕೊಂಬ ಶರಣ ಅಂತ. ಶರಣ ಯಾರು ಅಂತ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದೇ ಮಹಿಳೆ. ಯಾರಿಗೆ ನಾವು ಶರಣ ಅನ್ಬೇಕಂತ, ನಾವು ಸಿಕ್ಕ ಸಿಕ್ಕವ್ರಿಗೆಲ್ಲ ಶರಣ ಅಂತ ಹೆಸರು ಬರಿತೀವಿ, ಶರಣೆ ಅಂತ ಬರಿತೀವಿ. ಆದರೆ ಶರಣ ಅಂದರೆ ಯಾರು ಅಂತ ವ್ಯಾಖ್ಯಾನ ಇವರು ಹಡಪದ ಅಪ್ಪಣ್ಣನ ಪುಣ್ಯಶ್ರೀ ಲಿಂಗಮ್ಮ ಹೇಳ್ತಾಳೆ. ಆಸೆಯ ನಳಿದು ರೋಷವ ನಿಲ್ಲಿಸಿ, ತಮ್ಮ ಆಸೆಯನ್ನು ಅಳ್ಕೊಂಡು ರೋಷ ಕೋಪ ದ್ವೇಷವನ್ನು ನಿಲ್ಲಿಸಿ ಜಗದ ಪಾಶವನ್ನು ಹರಿದು ನೆನೆಸಿಕೊಂಬವನೇ ಶರಣ ಅಂತ ಹೇಳ್ತಾರೆ. ಹಾಗಾಗಿ ಅಂಥ ಅದ್ಭುತವಾದಂಥ ಶರಣರು ನಾವು ಆಗಬೇಕು ಅಂತಂದರೆ ನಾವು ಬದುಕಿನಲ್ಲಿ ಶಿವಶರಣೆಯರು ಹೇಳಿದಂಥ ಮಾರ್ಗದಲ್ಲಿ ನಡಿಬೇಕು. ಅಕ್ಕ ಮಹಾದೇವಿ ಹೇಳ್ತಾಳೆ, ಮರವಿದ್ದು ಫಲವೇನು ನಳಲಿಲ್ಲ ದನಕ, ಧನವಿದ್ದು ಫಲವೇನು ದಯವಿಲ್ಲ ದನಕ, ಹಸುವಿದ್ದು ಫಲವೇನು ಹಯನಿಲ್ಲ ದನಕ, ರೂಪಿದ್ದು ಫಲವೇನು ಗುಣದಿಲ್ಲ ದನಕ, ಅಗಲಿದ್ದು ಫಲವೇನು ಬೋನಿಲ್ಲ ದನಕ. ಅಗಲು ಅಂದರೆ ತಟ್ಟೆ, ತಟ್ಟೆ ಇದ್ದು ಫಲವೇನು ಅದರಲ್ಲಿ ಅನ್ನ ಇಲ್ಲ ದನಕ ಅಂತಾಳೆ. ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲ ದನಕ ಅಂತ. ನಮಗೆ ಶರಣಸತಿ ಲಿಂಗಪತಿ ಮಧ್ಯೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ನಾವು ಏನಿದ್ರೂ ಸಕಾರಾತ್ಮಕ ಬದುಕನ್ನು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥ ನಾವು ಶರಣರು ಆಗಬೇಕು ಅಂತಂದಾಗ ನಮಗೆ ಶರಣ ತತ್ವದ ಅರಿವು ಆಗಬೇಕಾಗತ್ತೆ. ಇದನ್ನು ಅದ್ಭುತವಾಗಿ ಹೇಳ್ತಾರೆ. ಇನ್ನು ಬದುಕಿನಲ್ಲಿ ನಾವು ಮಾಡಬಾರ್ದನ್ನು ಮಾಡ್ತೀವಿ, ಆಡಬಾರ್ದನ್ನು ಆಡ್ತೀವಿ, ಕಷ್ಟಪಡಬಾರ್ದನ್ನು ಕಷ್ಟಪಟ್ಟು ಇನ್ನೊಬ್ಬರ ಜೊತೆಗೆ ಜಗಳಾಡ್ತೀವಿ. ಇದಕ್ಕೆ ಮುಕ್ತಾಯಕ್ಕ ಹೇಳ್ತಾಳೆ, ನುಡಿಯಲು ಬಾರದು ಕೆಟ್ಟ ನುಡಿಗಳ, ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನುಡಿಯದಿರ್ದಡೇನು, ಹಿಡಿದ ವ್ರತ ಬಿಡದಿರಲು ಅದೇ ಮಹಾಜ್ಞಾನದಾಚರಣೆ ಎಂಬೆ ಅಜಗಣ್ಣ ತಂದೆ ಅಂತ ಹೇಳ್ತಾಳೆ. ಇಂಥ ಜ್ಞಾನದ ಆಚರಣೆ ನಮ್ಮಲ್ಲಿ ಬರಬೇಕು. ಬದುಕಬೇಕಾದರೆ ನಮಗೆ ಆರೋಗ್ಯ ಬಹಳ ಮುಖ್ಯ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಕೊನೆಯದಾಗಿ ಅಕ್ಕ ಮಹಾದೇವಿಯ ಒಂದು ವಚನ ಎಲ್ಲರವನ್ನು ಅರ್ಥ ಮಾಡ್ಕೊಳ್ಬೇಕು. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ, ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ಅಜ್ಞಾನ ಮೈ ಮರಿವು, ಅಜ್ಞಾನದಿಂದ ಕಾಮವಿಕಾರ ಹಚ್ಚಿ ಹೆಚ್ಚಿ ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ, ವಾಯುವಿಕಾರವನ್ನುಂಟು ಮಾಡಿ ಸೃಷ್ಟಿಗೆ ತವುದಾದ ಕಾರಣ ಕಾಯದ ಅತಿ ಪೋಷಣೆ ಬೇಡ, ಅತಿ ಪೋಷಣೆ ಮೃತ್ಯು ಅಂತ ಹೇಳ್ತಾಳೆ. ಇವತ್ತು ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಮಿತಿಮೀರಿ ತಿಂದು ಸ್ಥೂಲಕಾಯರಾಗಿ ಯಾರು ತಮ್ಮ ಬದುಕಿನಲ್ಲಿ diabetes, high blood pressure, high cholesterol, heart ಅಟ್ಯಾಕ್ಗೆ ತುತ್ತಾಗ್ತಾ ಇದ್ದಾರಲ್ಲ, ಅವರು ಅಕ್ಕ ಮಹಾದೇವಿಯ ಈ ವಚನವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳದೇ ಇರೋದ್ರಿಂದ ಹೀಗಾಗ್ತಾ ಇದೆ ಅಂತ. ಯಾವಾಗ ನಾವು ಶಿವನ ಧ್ಯಾನವನ್ನು ಮಾಡ್ತೀವೋ, ಇದು ಲೋಯೋಲಾ ಯೂನಿವರ್ಸಿಟಿಯವರು ತೋರಿಸಿಕೊಟ್ಟಿದ್ದಾರೆ, ನಮ್ಮ ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ, ಅದರಿಂದ ನಮ್ಮ ಆತ್ಮಬಲ ಹೆಚ್ಚಾಗುತ್ತೆ, ನಾವು ಬದುಕಕ್ಕೆ ಸಾನ್ ಶಾಂತಿ ಸಮೃದ್ಧಿಯಿಂದ ಬದುಕಕ್ಕೆ ಅದು ಕಾರಣ ಆಗತ್ತೆ. ಆದ್ದರಿಂದ ಶಿವಶರಣೆಯರು ತಮ್ಮ ವಚನಗಳಲ್ಲಿ ಜ್ಞಾನ, ವಿಜ್ಞಾನ, ತತ್ವಜ್ಞಾನ ಮೂರನ್ನು ಅಳವಡಿಸಿಕೊಂಡು ಅತ್ಯಂತ ಉತ್ಕೃಷ್ಟವಾದಂಥ ಈ ಸಮ್ಮಿಶ್ರಣದ ವಚನಗಳನ್ನು ನಮಗೆ ಕೊಟ್ಟಿರೋದು ನಿಜವಾಗ್ಲೂ ಒಂದು ಅದ್ಭುತವಾದಂಥ ಕಾರ್ಯ. ನಮಗೆ ಈಗ ಉಳಿದಿರೋದು ನಲವತ್ತ್ಮೂರು ಶರಣೆಯರ ಕೇವಲ ನಾಲ್ಕುನೂರ ನಲವತ್ತು ವಚನಗಳು ಮಾತ್ರ. ನಮಗೆ ಎಲ್ಲ ಸಿಕ್ಕಿದರೆ ಇವತ್ತು ನಮಗೆ ಎಷ್ಟು ಉತ್ತಮವಾಗ್ತಾ ಇತ್ತು ಅಂತ ಯೋಚಿಸ್ಕೊಂಡು ಆ ಭಗವಂತ ನಿಮಗೆಲ್ರಿಗೂ ಆರೋಗ್ಯ, ಆಯುಷು, ಸಂಪತ್ತು, ಸಮೃದ್ಧಿ, ನೆಮ್ಮದಿ, ಯಶಸ್ಸು, ತೇಜಸ್ಸು, ವರ್ಚಸ್ಸನ್ನು ಕೊಟ್ಟು ಶರಣ ತತ್ವದಲ್ಲಿ ನಾವು ಸದಾ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥ ಉತ್ತಮ ಶರಣ ಸಂಸ್ಕೃತಿಯಲ್ಲಿ ನಡೆಯುವಂಥವರು ಆಗೋಣ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.